ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನೋಡಿ sunday funday ಸೇರಿಸಿದ್ದೀನಿ ನೋಡಿ. ಹೇಗಿದ್ದೀರಾ ನೀವೆಲ್ಲ ಹೇಳಿ. ನಾನು ನೋಡಿ ಇವತ್ತು ಬಿಸಿಲು ತುಂಬ ಜಾಸ್ತಿ ಇದೆ ಅಲ್ವಾ, ಹಾಗಾಗಿ ಬಿಸಿಲಿದ ಹೇಗೆ ತಂಪಾಗೋ ಸಲುವಾಗಿ ಏನು ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ನೋಡಿ ಮಾಡಿ, ನೀವು ಮಾಡಿ ನೋಡಿ. ನುಚ್ಚು ಮಾಡ್ತಾಯಿದ್ದೀನಿ ನೋಡಿ, ಜೋಳದ ನುಚ್ಚು ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎರಡು ಮೂರು ಬಟ್ಲ ಅದು ತೊಗೊಂಡಿದ್ದೀನಿ, ಎರಡು ಮೂರು ಬಟ್ಲ ಬಿಳಿ ಜೋಳದ ದಪ್ಪ ದಪ್ಪ ಬೀಸಿದಿರುತ್ತಲ್ವ ಅದು ತೊಗೊಂಡಿದ್ದೀನಿ ನೋಡಿ. ಹಿಟ್ಟು ತೊಗೊಂಡಿದ್ದೀನಿ ನೋಡಿ, ದಪ್ಪ ಬೀಸಿದಿರಬೇಕು, ಸ್ವಲ್ಪ ರವೆ ಥರ ಇರಬೇಕು, ಆ ಥರ ಬೀಸ್ಕೋಬೇಕು. ಮತ್ತು ಅದು ಮೂರು ಬಟ್ಲ ತೊಗೊಂಡಿದ್ದೀನಿ ನೋಡಿ. ಮೂರು ಬಟ್ಲ ತೊಗೊಂಡಿದ್ರಲ್ಲಿ ನೀರು ಹಾಕ್ತಾಯಿದ್ದೀನಿ ನೋಡಿ. ತುಂಬ ನೀರು ಹಾಕಬೇಕು, ಅಂದ್ರೆ ತುಂಬ ನೀರು ಹಾಕಿದರೆ ಅದು ಮೇಲೆ ಬರುತ್ತೆ, ಎಲ್ಲ ಕಸ ಏನೇನಿರುತ್ತಲ್ವ ಅದೆಲ್ಲ ಮೇಲೆ ಬರುತ್ತೆ. ಹಾಗಾಗಿ ತುಂಬ ನೀರು ಹಾಕ್ತಾಯಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ ಬೇಸಿಗೆಯಲ್ಲಿ ದಿನಾಲೂ ಮಾಡಿ ಕುಡಿಬೇಕು ಸಿಸ್ಟರ್, ಇದು ಚೆನ್ನಾಗಿರುತ್ತೆ. ಇದು ಅಂಬ್ಲಿ ಥರ, ಅಂದರೆ ಗಂಜಿ ಥರ, ನೀವು ಈಗ ರಾಗಿ ಗಂಜಿ ಅದೆಲ್ಲ ಕುಡಿತೀರಲ್ವ ಆ ಥರ ಇದೂ ಚೆನ್ನಾಗಿರುತ್ತೆ ನೋಡಿ. ಮಾಡಿ ಮಾಡಿ ನೋಡಿ. ಈ ಥರ ಏನು ಮಾಡಬೇಕು, ಇದೆಲ್ಲ ನೆನೆ ಹಾಕಿಡಬೇಕು. ನೆನೆ ಹಾಕಿಟ್ಟು ಎಲ್ಲ ಪೂರ್ತಿ ಎಲ್ಲ ಹಿಟ್ಟೆಲ್ಲ ನೆನೆದ ಮೇಲೆ ಮೇಲೆ ಮುಚ್ಚಿಡಬೇಕು. ರಾತ್ರಿ ರಾತ್ರಿ ಮುಚ್ಚಿಡಬೇಕು, ಹಾಕಿಟ್ಟು ಮುಚ್ಚಿಟ್ಕೋಬೇಕು. ಬೆಳಿಗ್ಗೆ ನೋಡಿ ತೆಗೆದ್ರೆ ಈ ಥರ ಬರುತ್ತೆ, ಮೇಲೆಲ್ಲ ಬರುತ್ತೆ ನೋಡಿ, ಈ ಥರ ಬರ್ತಾಯಿದೆ ನೋಡಿ. ಈ ಥರ ಮಾಡ್ಕೋಬೇಕು. ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರು ತೊಗೋಬೇಕು. ನೀರು ತೊಗೊಂಡು ಹೆಸ್ರಿಡಬೇಕು. ಹೆಸ್ರು ಅಂದರೆ ನೀರು ಹೆಸ್ರು ಬಂತಂದರೆ ಅದರಲ್ಲಿ ಅದು ಹಾಕಿ ಮಾಡ್ಬೋದು. ಈ ಥರ ಮೇಲೆಲ್ಲ ಬಂದಿರುತ್ತಲ್ಲ ಅದೆಲ್ಲ ತೆಗಿತಾ ಇದ್ದೀನಿ. ತೆಗೆದು ಮತ್ತೆ ಸ್ವಲ್ಪ ನೀರು ಹಾಕ್ತಾ ಇರ್ತಾಯಿದ್ದೀನಿ, ಹಾಕಿದ್ದೀನಿ. ಮತ್ತೆ ಇದ್ರೂ ಬರುತ್ತೆ, ಮೇಲೆ ಬರುತ್ತೆ, ಹಾಗಾಗಿ ಹಾಕಿಡ್ತಾ ಇದ್ದೀನಿ ನೋಡಿ. ಈ ಥರ ಮೇಲೆ ಬರುತ್ತೆ, ಕೆಂಪಗೆ ಬರುತ್ತಲ್ಲ ಅದೆಲ್ಲ ಬಂದಮೇಲೆ ತೆಗಿಬೇಕು. ಇವಾಗ ನೋಡಿ ನಾನು ಒಲೆ ಮೇಲೆ ಕುದಿಸ್ತಾ ಇದ್ದೀನಿ. ಒಲೆ ಮೇಲೆ ಟೇಸ್ಟು ಸೂಪರಾಗಿ ಬರುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಲೆನೂ ಇಟ್ಟಿದ್ದೀನಿ, ಮತ್ತು ಗ್ಯಾಸು ಇದೆ, ಒಲೆನೂ ಇದೆ. ನಾನು ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ, ಸೂಪರಾಗಿರುತ್ತೆ. ಈ ಪಾತ್ರೆಯಲ್ಲಿ ಹೆಸ್ರು ಬರೋ ತನಕ ನೀರು ಚೆನ್ನಾಗಿ ಹೆಸ್ರು ಬರಬೇಕು ನೋಡಿ. ಬಂದಮೇಲೆ ಅದರಲ್ಲಿ ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಇಟ್ಕೋಬೇಕು ನೋಡಿ. ಇಟ್ಕೊಂಡು ಅದು ಹಿಟ್ಟಿರುತ್ತಲ್ವ, ಹಿಟ್ಟೆಲ್ಲ ಮೇಲ್ಗಡೆ ಎಲ್ಲ ಬಂದಿದ್ದೆಲ್ಲ ತೆಗೆದು ಹಾಕಿ ಪೂರ್ತಿ ಹಿಟ್ಟೆಲ್ಲ ಹಾಕ್ಬೇಕು ನೋಡಿ. ಹಾಕಿ ಕೈ ಆಡಿಸ್ತಾ ಇರ್ಬೇಕು ನೋಡಿ. ಕೈ ಆಡಿಸ್ಕೊತ ಇದ್ರೆ ಏನಾಗಬೇಕು, ಗಂಟು ಕಟ್ಟಲ್ಲ, ಗಂಟು ಕಟ್ಟಬಾರ್ದು. ಹಾಗಾಗಿ ಕೈ ಆಡಿಸ್ತಾ ಇರ್ಬೇಕು ನೋಡಿ. ಮೇಲೆ ಮೇಲೆ ಕೈ ಬಿಡಬಾರ್ದು, ಮೇಲೆ ಮೇಲೆ ಏನು ಮಾಡಬೇಕು, ಕೈ ಆಡಿಸ್ತಾನೆ ಇರಬೇಕು. ಉರಿ ಸಣ್ಣಗೆ ಇಡಬೇಕು, ಮತ್ತು ಕೈ ಆಡಿಸ್ತಾ ಇರಬೇಕು. ಚೆನ್ನಾಗಿ ಕೈ ಆಡಿಸ್ತಾ ಇರ್ಬೇಕು ನೋಡಿದ್ರೆ ಗಂಟಾಗೋದಿಲ್ಲ, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಹಾಗಾಗಿ ನೋಡಿ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಈ ಥರ ಅವಾಗಿಂದ ಅವಾಗನೇ ಚೆನ್ನಾಗಿ ಕೂಡ್ಕೊಳ್ಳುತ್ತೆ ಎಲ್ಲ. ಹಾಗಾಗಿ ಕೈ ಆಡಿಸ್ತಾ ಇದ್ದೀನಿ ನೋಡಿ. ಸುಮಾರು ಇಲ್ಲ ಅಂದರೆ ಇದಕ್ಕೆ ಏನಾರ ಹದಿನೈದು ಇಪ್ಪತ್ತು ನಿಮಿಷನಾದರೂ ಕುದಿಸ್ಬೇಕು ಚೆನ್ನಾಗಿ. ಕುದಿಸಿದ್ರೆ ಏನಾಗಬೇಕು ಗೊತ್ತಾ, ಅದು ಎಣ್ಣೆ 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 ಕಾಣಿಸ್ಬೇಕು, ಆ ಥರ ಆಗಬೇಕು. ಅಂದರೆ ಟೇಸ್ಟು ಸೂಪರಾಗಿ ಬರುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಕುದಿಸ್ತಾ ಇದ್ದೀನಿ. ಕುದಿಸೋದೇ ತುಂಬ ಇಂಪಾರ್ಟೆಂಟ್ ಇದೆ. ಇದು ಹೇಗೆ ಕುದಿಸ್ಬೇಕು ಅನ್ನೋದು ನೋಡ್ಕೊಂಡು ನೋಡ್ಕೊಳ್ಳಿ. ಚೆನ್ನಾಗಿ ಕುದಿಸ್ಬೇಕು ನೋಡಿ, ಗಂಟು ಗಂಟು ಆಗದ ಹಾಗೆ. ಮತ್ತು ಚೆನ್ನಾಗಿ ಕೈ ಆಡಿಸ್ತಾ ಇರ್ಬೇಕು ನೋಡಿ, ಇಲ್ಲಾಂದರೆ ಒಳಗಡೆ ಗಂಟು ಗಂಟಾಗಿ ಟೇಸ್ಟ್ ಬರೋದಿಲ್ಲ. ಮತ್ತು ಒಂದು ಕಡೆ ಕುದಿಯುತ್ತೆ, ಒಂದು ಕಡೆ ಕುದಿಯೋದಿಲ್ಲ. ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ತುಂಬ ಹೆಲ್ತಿಗೆ ಚೆನ್ನಾಗಿರುತ್ತೆ ಇದು. ಬೇಸಿಗೆಯಲ್ಲಂತೂ ಜೋಳದ ನುಚ್ಚು ಕಂಪಲ್ಸರಿ ಮಾಡಲೇಬೇಕು. ನಾನು ಡೈಲಿ ಮಾಡ್ತೀನಿ. ಬೆಳಿಗ್ಗೆ ಮಾಡಿ ಮಕ್ಕಳಿಗೆ ಟಿಫಿನ್ ಕೊಡ್ತೀರಲ್ಲ ನೀವೆಲ್ಲ, ಇವಾಗ ಅವಲಕ್ಕಿ ಅದು ಇದು ಮಾಡ್ತೀರಲ್ಲ, ನಾನು ಇದೇ ಮಾಡಿ ಕೊಡ್ತೀನಿ. ಬೇಸಿಗೆಯಲ್ಲಿ ಇದೇ ಮಾಡಿ ಕೊಡ್ತೀನಿ ಮಕ್ಕಳಿಗೆ, ತುಂಬ ಚೆನ್ನಾಗಿರುತ್ತೆ. ಹಾಲು ಬೇಕಾದರೆ ಹಾಲು ಹಾಕೋತಾರೆ, ಮಜ್ಜಿಗೆ ಬೇಕಾದರೆ ಮಜ್ಜಿಗೆ ಹಾಕೋತಾರೆ, ಇಲ್ಲ ಅಂದರೆ ಸಾರು ಬೇಕಾದರೆ ಸಾರು ಹಾಕೋತಾರೆ. ಇದರಲ್ಲಿ ಹಾಕ್ಕೊಂಡು ಸವಿಬಹುದು, ಇದು ಟೇಸ್ಟ್ ನೋಡ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನಾನು ಸ ಬೇಸಿಗೆಯಲ್ಲಿ ಟಿಫಿನೇ ಮಾಡೋದಿಲ್ಲ, ಇದೇ ಮಾಡ್ತೀನಿ. ಯಾಕಂದರೆ ತಂಪಾಗಿರುತ್ತೆ, ಹೊಟ್ಟೆಗೂ ತಂಪಾಗಿರುತ್ತೆ, ಹೆಲ್ತಿಗೂ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡ್ತೀನಿ ನೋಡಿ. ನೋಡಿ, ಇದರಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಸೇರಿಸಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಜೀರಿಗೆ ಪುಡಿ ಸೇರಿಸ್ತಾ ಇದ್ದೀನಿ ನೋಡಿ. ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದು ಸೇರಿಸ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಕೈ ಆಡಿಸ್ತಾ ಇರ್ಬೇಕು ನೋಡಿ. ಚೆನ್ನಾಗಿ ಕೈ ಆಡಿಸ್ಕೊತ ಹೋಗ್ಬೇಕು ನೋಡಿ. ಈ ಥರ ಚೆನ್ನಾಗಿ ಕಲರ್ ಬರಬೇಕು. ಇದಕ್ಕೆ ಎಣ್ಣೆ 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 ಥರ ಆಗಬೇಕು, ಆದ್ರೇ ನುಚ್ಚು ರೆಡಿಯಾಗಿರುತ್ತೆ ಅಂತ ತಿಳ್ಕೊಬೋದು ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ನನ್ನ ಮಕ್ಕಳಿಗೆ ಬೆಳಗ್ಗೆ ಟಿಫಿನ್ಗೆ ಇದೇ ಕೊಡ್ತೀನಿ, ಇದೇ ಕೊಡ್ತೀನಿ. ಯಾಕಂದರೆ ಒಂದು ಪಾತ್ರೆ ತ ಪ್ಲೇಟಲ್ಲಿ ಹಾಕಿಡ್ತೀನಿ. ಹಾಕಿಟ್ಟು ಮತ್ತು ಅದರಲ್ಲಿ ಹಾಲಾದರೆ ಹಾಲು ಹಾಕ್ಕೋತಾರೆ, ಇಲ್ಲಾಂದರೆ ಮಜ್ಜಿಗೆ ಹಾಕ್ಕೋತಾರೆ, ಇಲ್ಲಾಂದರೆ ಸಾರು ಹಾಕ್ಕೋಬೋದು. ಅನ್ನ ಸಾರು ಮಾಡ್ತೀವಲ್ಲ, ಸಾರು ಹಾಕ್ಕೋಬೋದು. ಮೂರಲ್ಲಿ ಯಾವುದೋ ಹಾಕ್ಕೋಬೋದು, ಸೂಪರಾಗಿರುತ್ತೆ. ನಾನು ಒಲೆ ಮೇಲೆ ಕುದಿಸ್ತಾ ಇದ್ದೀನಿ ನೋಡಿ, ಸೂಪರಾಗಿ ಆಗ್ತಾಯಿದೆ ನೋಡಿ. ಒಲೆ ಮೇಲೆ ಒಂಥರ ರುಚಿ ಬೇರೆಯೇ ಇರುತ್ತೆ, ಗ್ಯಾಸ್ ಮೇಲೆ ಬೇರೆಯೇ ಇರುತ್ತೆ, ಒಲೆ ಮೇಲೆ ಬೇರೆಯೇ ಇರುತ್ತೆ. ಸಿಟಿಯಲ್ಲೆಲ್ಲ ಒಲೆ ಇರಲ್ಲ ಬಿಡಿ, ನಾವು ಹಳ್ಳಿ ಊರಲ್ಲಿ ಇರ್ತೀವಲ್ಲ, ಒಲೆ ಮೇಲೆ ಯೂಸ್ ಮಾಡ್ತೀವಿ. ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿದೆ ನೋಡಿ, ಸೂಪರಾಗಿರುತ್ತೆ ನೋಡಿ. ನಾವು ಬೆಳಿಗ್ಗೆ ಎಲ್ಲರೂ ಒಂಥ ಒಂಥರ ಟಿಫಿನ್ ಇದೆ ಅಂತ ಮಾಡ್ತೀವಿ ನೋಡಿ. ಮಾಡ್ಕೋಬೋದು, ಕುಡಿಬೋದು, ಹೆಲ್ತಿನೂ ಆಗಿರುತ್ತೆ ಮತ್ತು ಸ್ಟ್ರಾಂಗ್ ಆಗ್ತಾರೆ ಮಕ್ಕಳು, ತಿಂದ್ರೂ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಮತ್ತು ಹೊಟ್ಟೆಲೂ ತಂಪಿರುತ್ತೆ ಮಕ್ಕಳಿಗೂ, ಬೇಸಿಗೆ ಕಾಲದಲ್ಲಿ ಹೊಟ್ಟೆಲೂ ತಂಪಿರುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಕುದಿಸ್ಕೋಬೇಕು ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ್ರೆ ಅದು ಬಬಲ್ಸ್ ಬರಬೇಕು ಅದರಲ್ಲಿ ಎಲ್ಲ ಗುಳ್ಳೆ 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 ಬಂದರೆ ಏನಾಗುತ್ತೆ, ಅದು ಹಿಟ್ಟು ರೆಡಿಯಾಗಿದೆ ಅಂತ, ನುಚ್ಚು ರೆಡಿಯಾಗಿದೆ ಅಂತ ತಿಳ್ಕೊಬೋದು ನೋಡಿ. ಈ ಥರ ಚೆನ್ನಾಗಿ ಕುದಿಸ್ಕೋಬೇಕು ನೋಡಿ. ಎಷ್ಟು ಕುದೀತೋ ಅಷ್ಟು ಟೇಸ್ಟು ಬೇರೆ ಚೆನ್ನಾಗಿ ಬರುತ್ತೆ ನೋಡಿ. ತುಂಬ ಇಲ್ಲಾಂದರೆ ಒಂದು ಅರ್ಧ ತಾಸಾದರೂ ಕುದಿಸ್ಬೇಕು ನೋಡಿ ಇದಕ್ಕೆ. ಹಾಗಾಗಿ ನಾನು ತುಂಬ ಕುದಿಸ್ತಾ ಇದ್ದೀನಿ ನೋಡಿ. ಹಾಗಾಗಿ ಗ್ಯಾಸ್ ತುಂಬ ಬೇಕಲ್ವ, ಹಾಗಾಗಿ ಒಲೆ ಮೇಲೇನೂ ಚೆನ್ನಾಗಾಗುತ್ತೆ ಅಂತ ಒಲೆ ಮೇಲೆ ಕುದಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಬಬಲ್ಸ್ ಬರ್ತಾ ಇದೆ ನೋಡಿ, ಎಲ್ಲ ಸುತ್ತಮುತ್ತ ಬಬಲ್ಸ್ ಬರ್ತಾ ಇದೆ ಅಲ್ವಾ, ಆ ಥರ ಬಬಲ್ಸ್ ಬರಬೇಕು ನೋಡಿ, ಅಂದರೆ ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ನೋಡಿ ಈ ಥರ ಎಲ್ಲ ತೆಗೆದು ಹಾಕ್ತಾ ಇದ್ದೀನಿ. ತೆಗೆದು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ ನೋಡಿ. ತುಂಬ ಆಗಿತ್ತು, ಹಾಗಾಗಿ ಸ್ವಲ್ಪ ತೆಗೆದಿದ್ದೀನಿ. ತೆಗೆದು ಮತ್ತೆ ಕುದಿಸ್ತಾ ಇದ್ದೀನಿ ನೋಡಿ. ಈ ಥರ ಬಬಲ್ಸ್ ಬರ್ತಾ ಇದೆ ಅಲ್ವಾ, ಎಲ್ಲ ಕಡೆ ಬಬಲ್ಸ್ ಬರಬೇಕು. ಈ ಥರ ಬಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ನೀವು ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ನೀವು ಬಿಳಿ ಜೋಳ ಯಾರು ಯೂಸ್ ಮಾಡ್ತೀರೋ ಅವ್ರು ಮಾಡಿ ನೋಡಿ. ಇವಾಗ ಕಲರ್ ಚೇಂಜ್ ಆಗ್ತಾ ಇಲ್ವಲ್ವಾ, ಮೊದಲು ಬಿಳಿ ಬಿಳಿ ಬಣ್ಣ ಇತ್ತು, ಇವಾಗ ಹೇಗಾಗ್ತದೆ ಅಂದರೆ ಎಣ್ಣೆ ಎಣ್ಣೆ ಆಗ್ತಾಯಿದೆ ನೋಡಿ. ಈ ಥರ ಆಗಬೇಕು, ಆದರೂ ಟೇಸ್ಟು ಸೂಪರಾಗಿ ಬರುತ್ತೆ. ಆವಾಗ ನುಚ್ಚು ರೆಡಿಯಾಗಿರುತ್ತೆ. ಮಜ್ಜಿಗೆ ಜೊತೆನೂ ಸರ್ವ್ ಮಾಡ್ಬೋದು, ಸಾರು ಜೊತೆನೂ ಉಣ್ಬೋದು, ಹಾಲಿನ ಜೊತೆನೂ ಉಣ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಮಾಡಿ ನಿಮ್ಮ ಮಕ್ಕಳಿಗೆ ಇದು ಬೆಳಗ್ಗೆ ಬೆಳಗ್ಗೆ ಟಿಫಿನ್ ಕೊಡೋಕ್ಕಿಂತ ಮುಂಚೆ ಇದು ಕೊಟ್ಬಿಡಿ, ಚೆನ್ನಾಗಿರುತ್ತೆ ನೋಡಿ. ಹೇಗಿದೆ ಅಂತ ನೋಡಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಹೇಗೆ ಮಾಡಿದ್ದೀನಿ ಅಂತ ನೋಡಿ. ನೋಡಿ ಈ ಥರ ಚೆನ್ನಾಗಿ ಕುದಿಬೇಕು ನೋಡಿ. ಎಷ್ಟು ಕುದೀತೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ ನೋಡಿ. ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಈ ಥರ ಕುದೀತಾ ಇದೆ ನೋಡಿ. ಇನ್ನೂ ಸ್ವಲ್ಪ ಜೀರಿಗೆ ಪೌಡ್ರ್ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದೀನಿ ನೋಡಿ. ಸೂಪರಾಗಿದೆ ನೋಡಿ. ನೋಡಿ ಈ ಥರ ನೋಡಿ, ಈ ಥರ ಆಗಬೇಕು ನೋಡಿ. ಎಲ್ಲ ಗಟ್ಟಾಗಿಬಿಟ್ಟಿದೆ ಇವಾಗ. ಮತ್ತು ಊಟ ಮಾಡೋಕ್ಕೂ ರೆಡಿ ಆಗಿಬಿಟ್ಟಿದೆ ನೋಡಿ. ನೀವು ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ, ಹೇಳಿ ನನಗೂ ಹೇಳಿ. Thank you, thank you.